Sir, news paper.
ಮೂಡಣ ಕೆಂಪಾದಾಗ ಇದು ಜನಪರವಾದ ಜಾನಪದದ ಸೊಗಡನ್ನು ಬಿತ್ತರಿಸುವ ಸಲುವಾಗಿ ಜೇನುಗಿರಿ ನಿಮ್ಮ ಮುಂದೆ ಇಡುತ್ತಿರುವ ಹೊಸ ಮತ್ತು ಸುಮಧುರ ಪ್ರಯತ್ನ.
ನಮಸ್ಕಾರ, ನಾನು ನಿಮ್ಮ ಸವಿಂ ಪೂರ್ಣಿಮಾ ಜಗದೀಶ್. ಜೇನುಗಿರಿ ಪ್ರಾಯೋಜಿತ ವಿನೂತನ ಕಾರ್ಯಕ್ರಮ ಜಾನಪದ ವೈವಿಧ್ಯ ಮೂಡಣ ಕೆಂಪಾದಾಗ. ಇದರಲ್ಲಿ ಇಂದು ನಾನು ಒಂದು ಬೀಸುವ ಕಲ್ಲಿನ ಪದವನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಎಲ್ಲ ಸಂಸ್ಕೃತಿಗಳ ಮೂಲ ನೆಲೆಯೇ ನಮ್ಮ ಕೃಷಿ ಸಂಸ್ಕೃತಿ. ಕೃಷಿಗೆ ಮೂಲ ಭೂಮಿ. ಭೂಮಿ ತಾಯಿ ನಮ್ಮೆಲ್ಲರ ಆಶ್ರಯದಾತೆ. ಜನಪದೀಯರು ಬೆಳಗ್ಗೆ ಎದ್ದ ಕೂಡಲೇ ಭೂಮಿ ತಾಯಿಗೆ ನೆನೆಸಿಯೇ ಕೆಲಸಕ್ಕೆ ಕೈ ಹಚ್ಚುತ್ತಾರೆ. ಅದರಲ್ಲೂ ನಮ್ಮ ಜನಪದ ಹೆಣ್ಣು ಮಗಳು ಎಳ್ಳು ಜೀರಿಗೆ ಬೆಳೆಯುವ ಭೂಮಿ ತಾಯಿಯನ್ನು ನೆನೆಸಿ ಕೆಲಸಕ್ಕೆ ಕೈ ಹಚ್ಚುತ್ತಾಳೆ. ಪ್ರಕೃತಿಯ ಎಲ್ಲವೂ ಇವಳಿಗೆ ದೈವಿ ಸ್ವರೂಪ. ಅದು ಬೀಸುವ ಕಲ್ಲು ಕೂಡ. ಬೀಸುವ ಕಲ್ಲು ಇವಳಿಗೆ ಜೀವನ ಸಂಗಾತಿ. ಬೀಸುವ ಕಲ್ಲಿನಿಂದ, ಬೀಸುವ ಕಲ್ಲಿನ ಪದದೊಂದಿಗೆ ಇವಳ ದಿನದ ಬೆಳಗು ಆರಂಭವಾಗುತ್ತದೆ. ಅವಳು ಮುಟ್ಟದ ಸೊಪ್ಪಿಲ್ಲ ಎನ್ನುವಂತೆ ಇವಳ ಬದುಕಿನ ಎಲ್ಲವೂ ಕೂಡ ಹಾಡಾಗುತ್ತದೆ. ಬೀಸುವ ಕಲ್ಲನ್ನು ಪೂಜಿಸುತ್ತಾಳೆ, ಆರಾಧಿಸುತ್ತಾಳೆ, ಅದರೊಂದಿಗೆ ಒಡನಾಡುತ್ತಾಳೆ. ತನ್ನ ನೋವು ನಲಿವು ಎಲ್ಲವನ್ನೂ ಅದರೊಂದಿಗೆ ಹಂಚಿಕೊಳ್ಳುತ್ತಾಳೆ. ತನ್ನ ಬಿಡುವಿಲ್ಲದ ಕೆಲಸವನ್ನೂ ಕೂಡ ಇವಳು ಹಾಡಾಗಿಸುತ್ತಾಳೆ. ತನ್ನ ದಣಿವನ್ನ ಹರಿಸಲು, ಬೇರೆಯವರ ದಣಿವನ್ನ ನಿವಾರಿಸಲು ಇವಳು ಹಾಡುತ್ತಲೇ ಹೋಗುತ್ತಾಳೆ. ತನ್ನ ಬದುಕಿನ ಎಲ್ಲ ಕೆಲಸದಲ್ಲೂ ಕೂಡ ಹಾಡನ್ನು ಕಾಣುವ, ಎಲ್ಲ ಕೆಲಸಗಳನ್ನು ಕೂಡ ಹಾಡಾಗಿಸುವ ಇವಳು ನಮ್ಮ ಸಂಸ್ಕೃತಿಯ ತಾಯಿ ಬೇರೆ.
ಕಲ್ಲವ್ವ ಕೊಡುದನಿಯ ಸೊಲ್ಲು ಸೊಲ್ಲಿಗೆ ನೇನು ದೇನ, ಕಲ್ಲವ್ವ ಕೊಡುದನಿಯ ಸೊಲ್ಲು ಸೊಲ್ಲಿಗೆ ನೇನು ದೇನ, ಸುವಿ ಬಾ ಶರಣೆಂಬೆ ಶಿವನಿಗೆ, ಶರಣೆಂಬೆ ಗುರುವಿಗೆ, ಶರಣೆಂಬೆ ಶಿವನ ಮಾಡದಿಗೆ ಸುವಿ ಬಾ.
ಶರಣೆಂಬಿ ಶಿವುನ ಮಡದಿ ಗೌರವ್ವಗೆ ಶರಣೆಂದು ಕೈಯ ಮುಗಿದೇನ ಸುವಿಬಾ. ಕಲ್ಲವ್ವ ಕೊಡುದನಿಯ ಸೊಲ್ಲು ಸೊಲ್ಲಿಗೆ ನೇನು ದೇನ ಸುವಿಬಾ. ರಾಗಿ ಬೀಸೋ ಕಲ್ಲೆ ರಾಜನ ಒಡಗಲ್ಲೆ ರಾಯ ಅಣ್ಣಯ್ಯನ ಅರಮನೆ ಸುವಿಬಾ. ರಾಯ ಅಣ್ಣಯ್ಯೋನ ಅರಮನೆ ಪಚ್ಚಕಲ್ಲೆ ನಿರಾಜ ಬಿದಿಗೆ ದನಿ ದೊರೆ ಸುವಿಬಾ. ಕಲ್ಲವ್ವ ಕೊಡುದನಿಯ ಸೊಲ್ಲು ಸೊಲ್ಲಿಗೆ ನೇನು ದೇನ ಕಲ್ಲವ್ವ. ಕಲ್ಲು ಬಿಟ್ಟೆನೆಂದು ಸಿಟ್ಯಾಕೆ ಸರಸ್ವತಿಯೇ, ಕುಕ್ಕೇಲಿ ಬತ್ತ ಬೇಳಿಯಾಲಿ ಸುವಿಬಾ. ಕುಕ್ಕೇಲಿ ಬತ್ತಾವು ಬೆಳಿಯಾಲಿ ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ ಸುವಿಬಾ. ಕಲ್ಲವ್ವ ಕೊಡುದನಿಯ ಸೊಲ್ಲು ಸೊಲ್ಲಿಗೆ ನೇನು ದೇನ ಸುವಿಬಾ. ಕಲ್ಲವ್ವ ಮಾತಾಯಿ ಮೆಲ್ಲವ್ವ ಬತ್ತಾವ ಜಲ್ಲ ಜಲಾನೇ ಓದೋರವ್ವ ಸುವಿಬಾ. ಜಲ್ಲನಿ ಜಲ್ಲನಿ ಉದುರವ್ವ ನಾನಿನಗೆ ಬೆಲ್ಲಾದರತಿಯ ಬೇಳಗೇನು ಸುವಿಬಾ. ಕಲ್ಲವ್ವ ಕೊಡುದನಿಯ ಸೊಲ್ಲು ಸೊಲ್ಲಿಗೆ ನೇನು ದೇನ ಕಲ್ಲು ಕೊಟ್ಟವ್ವಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಾಗ ಬರಲಿ ಸುವಿಬಾ. ಪಲ್ಲಕ್ಕಿಯ ಮ್ಯಾಲೆ ಮಗ ಬರಲಿ ಮನೆಗೆ, ಪಲ್ಲಿಗೆ ಮುಡಿಯೋ ಸೊಸೆ ಬರಲಿ ಸುವಿಬಾ.
ಕಲ್ಲವ್ವ ಕೊಡುದನಿಯ, ಸೊಲ್ಲು ಸೊಲ್ಲಿಗೆ ನೇನೇದೇನ ಸುವಿಬಾ. ಕಲ್ಲವ್ವ ಕೊಡುದನಿಯ, ಸೊಲ್ಲು ಸೊಲ್ಲಿಗೆ ನೇನು ದೇನ ಸುವಿಬಾ, ಸುವಿಬಾ, ಸುವಿಬಾ.
ಜೇನುಗಿರಿ ದಿನಪತ್ರಿಕೆ ಪ್ರಿಂಟ್ ಮೀಡಿಯಾ ಮಾಧ್ಯಮದಿಂದ ಯೂಟ್ಯೂಬ್ ಚಾನೆಲ್ನವರೆಗೂ ಬಂದು ಮುಟ್ಟಿದೆ. ಇದಕ್ಕೆಲ್ಲ ನಿಮ್ಮ ಸಹಕಾರ ಮತ್ತು ಪ್ರೋತ್ಸಾಹವೇ ಕಾರಣ. ಬೆಳೆಯೋ ಮನಸ್ಸು ನಮ್ಮದಾದರೆ, ಒಂದು ಒಳ್ಳೆಯ ಉದ್ದೇಶವನ್ನು ಬೆಳೆಸಿ ಗೆಲ್ಲಿಸೋ ಮಹದಾಶಯ ನಿಮ್ಮದಾಗಲಿ. ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಲು ಇಚ್ಛಿಸಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿರಿ. ಧನ್ಯವಾದಗಳು.